ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಲಿಂಗಾಯತರು ತಮ್ಮ ಧರ್ಮದ ತತ್ವಗಳು, ಚಿಂತನೆಗಳು, ವಚನಗಳ ಆಧಾರದ ಮೇಲೆ ತಮ್ಮ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಬಹಳ ಪ್ರಯಾಸ ಪಡ್ತಾ ಇದ್ದಾರೆ. ಏಕೆಂದರೆ ಅವರ ಧರ್ಮದ ತತ್ವಗಳು, ಚಿಂತನೆಗಳು ಅವರಿಗೆ ಸರಿಯಾಗಿ ಹೇಳಿಕೊಡ್ಬೇಕಾದಂಥ ಮಠಾಧೀಶರೇ ದಾರಿ ತಪ್ಪಿದ್ದಾರೆ. ಗುರುವೇ ದಾರಿ ತಪ್ಪಿದಾಗ ಶಿಷ್ಯರು ಏನು ಮಾಡಬೇಕು? ಬಹುಶಃ ಗುರು ಶಿಷ್ಯರಿಬ್ಬರು ಕೂಡಿ ಹಳ್ಳಕ್ಕೆ ಬೀಳ್ತಾ ಇದ್ದಾರೆ. ತಮ್ಮದಲ್ಲದ ಧರ್ಮ ಚಿಂತನೆಗಳನ್ನು ಅವರು ರೂಢಿಸಿಕೊಂಡಿದ್ದಾರೆ. ಇದಕ್ಕೆ ಮೂಲ ಕಾರಣ ಅಂದರೆ ಅವರಿಗೆ ಇತಿಹಾಸದ ಪ್ರಜ್ಞೆ ಇಲ್ಲ ಒಂದು. ಆಮೇಲೆ ಎರಡನೇದು, ಅವರಿಗೆ ಅವರ ಧರ್ಮದ ತತ್ವಗಳು, ಚಿಂತನೆಗಳನ್ನು ಓದಿಕೊಳ್ಳುವಂಥ ಪುರುಸೊತ್ತು ಕೂಡ ಇಲ್ಲ. ಇದಕ್ಕೆ ಮೂಲ ಕಾರಣ ಅಂದರೆ ಇವತ್ತಿನ ದಿನಮಾನಗಳಲ್ಲಿ ಈ ಮಾಧ್ಯಮಗಳಿವೆಲ್ಲ, ದೃಶ್ಯ ಮಾಧ್ಯಮಗಳು ಮತ್ತು ಸಿನಿಮಾ ಆಗಿರ್ಬೋದು ಅಥವಾ TV ಆಗಿರ್ಬೋದು, ಇಲ್ಲಿ ಧಾರಾವಾಹಿಗಳು, ಸಿನಿಮಾಗಳು ಎಲ್ಲವುಗಳನ್ನು ನೋಡ್ತಾ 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 ಸಹಜವಾಗಿ ತಮ್ಮತನವನ್ನ ಮರೆತು ಬಿಡ್ತಾರೆ. ನನಗೆ ಈ ಧರ್ಮ ಅಂದ ತಕ್ಷಣ ರಿಜಿಡ್ನೆಸ್ ಅಂತ ಬರ್ತದೆ. ಆ ರಿಜಿಡ್ನೆಸ್ ಒಪ್ಪಿಕೊಳ್ಳಿ ಅಂತ ನಾನು ಎಲ್ಲಿಯೂ ಹೇಳೋದಿಲ್ಲ. ಲಿಂಗಾಯತ ಧರ್ಮದನ್ನ ಪರ್ಟಿಕ್ಯುಲರ್ ಆಗಿ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವತ್ತಿನ 21ನೇ ಶತಮಾನದಲ್ಲೂ ಕೂಡ ಅದನ್ನ ನಮ್ಮನ್ನ ಕೈ ಹಿಡಿದು ನಡೆಸ್ತದೆ. ವೈಜ್ಞಾನಿಕವಾದ, ವೈಚಾರಿಕವಾದ ತಿಳುವಳಿಕೆಯನ್ನ ಅದು ನೀಡ್ತದೆ. ಆ ಕಾರಣಕ್ಕಾಗಿ ಈ ಧರ್ಮವನ್ನ ನೀವು ಬಿಡಬೇಡಿ, ಈ ತತ್ವಗಳನ್ನು ನೀವು ಪರಿಪಾಲನೆ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ ಹೊರತಾಗಿ ಇನ್ನಾವ ಧರ್ಮದ ಬಗ್ಗೆ ನನಗೆ ಟೀಕೆ ಟಿಪ್ಪಣಿ ಮಾಡುವಂಥ ಯಾವ ಉದ್ದೇಶವೂ ಇಲ್ಲ. ಇದನ್ನು ಅರ್ಥ ಮಾಡಿಕೊಂಡು ನಾವು ಮುನ್ನಡೆಯಬೇಕಾಗಿದೆ. ಇಡೀ ಜಗತ್ತೇ ಪರಿಪಾಲನೆ ಮಾಡುವಂಥ ತತ್ವಗಳು, ಚಿಂತನೆಗಳು ಬಸವಾದಿ ಶರಣರು ಮಾಡಿದಂಥ ಮತ್ತು ಬದುಕಿದಂಥ, ಆಲೋಚಿಸಿದಂಥ, ವಚನ ರಚನೆ ಮಾಡಿದಂಥ ತತ್ವಗಳಲ್ಲಿ ಇವೆ ಅಂದರೆ ನಾವ್ಯಾಕೆ ಅವನ್ನ ಉಪಯೋಗಿಸಿಕೊಳ್ಬಾರ್ದು? ಇವನ್ನು ಉಪಯೋಗಿಸಿಕೊಳ್ಳುವ ಮೂಲಕ ನಮ್ಮ ಬದುಕನ್ನು ಸುಸೂತ್ರವಾಗಿ ಕಟ್ಟಿಕೊಳ್ಳಿಕ್ಕೆ ಯಾಕೆ ನಾವು ಪ್ರಯತ್ನ ಪಡಬಾರ್ದು ಅಂತನ್ನುವ ಆ ಆಸೆಯಿಂದ ಮತ್ತು ಕಾಳಜಿಯಿಂದ ನಾನು ಈ ಮಾತುಗಳನ್ನ ನಾನಿಲ್ಲಿ ಹೇಳ್ತಾ ಇದ್ದೇನೆ. ಇವತ್ತಿನ ಪ್ರತಿಯೊಬ್ಬ ಲಿಂಗಾಯತರ ಮನೆ ಕಟ್ಟುವ ಸಂದರ್ಭ ಆಗಿರ್ಬೋದು, ಕಟ್ಟಿದ ನಂತರ ನಡೆಸುವಂತಹ ಆ ಚಟುವಟಿಕೆಗಳದಾವಲ್ಲ, ಬಹುಶಃ ಆ ಬ್ರಾಹ್ಮಣಿಕೆಯನ್ನು ಹೊತ್ತಿದಂಥ ಅನೇಕರೇ ಅದನ್ನ ನೋಡಿ ನಾಚಿ ನೀರಾಗುವಂಥ ಒಂದು ಸಂದರ್ಭ ಬಂದಿದೆ. ಮನೆಯೇನೋ 10-20 ಲಕ್ಷ ಕೊಟ್ಟು ಕಟ್ಟಿಬಿಟ್ಟಿರ್ತಾರೆ, ಆದರೆ ಅದೇ ಮತ್ತೆ 5-6 ಲಕ್ಷ ಖರ್ಚು ಮಾಡಿ ಪೂಜೆಯನ್ನು ಮಾಡಿಸ್ತಾರೆ. ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ನಾವು ಇದನ್ನು ಮಾಡದೆ ಹೋದ್ರೆ ಏನಾದರೂ ಆಗ್ಬಿಟ್ರೆ ಅಂತ ಒಂದು ಭಯ ಅವ್ರನ್ನ ಕಾಡ್ತಾ ಇದೆ. ಯಾಕೆ ಭಯ ಕಾಡಬೇಕು? ಯಾವ ದೇವರಾದರೂ ನಮಗೆ ಏನಾದರೂ ಕೇಡು ಮಾಡಲಿಕ್ಕೆ ಸಾಧ್ಯನಾ? ತಂದೆ ತಾಯಿಗಳೇ ಮಕ್ಕಳ ಮೇಲೆ ಏನೂ ಕೇಡನ್ನು ಬಗೆಯದೆ ಇರುವಾಗ ದೇವರು ಇದ್ದರೆ ಆತ ತಂದೆ ತಾಯಿಗಿಂತಲೂ ದೊಡ್ಡವ ತಾನೆ. ತಂದೆ ತಾಯಿಗಿಂತಲೂ ದೊಡ್ಡವನಾದಂಥ, ಎಲ್ಲವನ್ನೂ ತನ್ನ ತೆಕ್ಕೆಲಿಟ್ಟುಕೊಂಡು ಸಾಕಬೇಕಾದಂಥ ದೇವರು ಕೆಡುಕು ಮಾಡುವುದಾದರೆ ಹೇಗೆ? ಈ ಪ್ರಶ್ನೆ ನಮಗೆ ಯಾವತ್ತು ಹುಟ್ಟಿಕೊಳ್ಳುತ್ತದೋ ಖಂಡಿತವಾಗಿಯೂ ಅವತ್ತು ಆ ಮೌಢ ಆಚರಣೆಗಳು ತಪ್ಪಿ ಹೋಗ್ತವೆ. ದುರಂತ ಎಂಥದಂದ್ರೆ, ಇಂಥ ಸಂಗತಿಗಳಿಗೆ ಪ್ರೋತ್ಸಾಹಿಸುವಂಥ, ಇದನ್ನು ಉತ್ತೇಜಿಸುವಂಥ ಜನಗಳು ನಮ್ಮ ಸುತ್ತಮುತ್ತ ಇದ್ದಾರೆ. ಅವ್ರು ನೋಡಿ, ಸುಗ್ಗಿ ಅವರಿಗೆ. ನೀವು ಹುಟ್ಟಿದ್ರೂ ಸುಗ್ಗಿ, ಬೆಳೆದ್ರೂ ಸುಗ್ಗಿ, ಶಾಲೆಗೆ ಹೋದ್ರೂ ಸುಗ್ಗಿ, ಬೆಳೀತಾ ಬೆಳೀತಾ ಏನಾದರೂ ವಿಘ್ನ ಬಂದರೆ ಅದಕ್ಕೂ ಕೂಡ ಏನಾದರೂ ಕಂಟಕ ಇದೆ ಅಂತ ಹೇಳಿ ನಮ್ಮನ್ನು ನಂಬಿಸಿ, ನಮ್ಮನ್ನು ಭಯಾಗ್ರಸ್ತರನ್ನಾಗಿ ಮಾಡಿ ನಮ್ಮನ್ನು ಸುಲಿಗೆ ಮಾಡ್ತಾರಲ್ಲ ದೇವರ ಹೆಸರ ಮೇಲೆ. ಯಾವ ದೇವರಾದರೂ ನಮ್ಮನ್ನು ಸುಲಿಗೆ ಮಾಡಂತ ಎಲ್ಲಿಯಾದ್ರೂ ಹೇಳಿದೆಯಾ? ಇದನ್ನು ಕೇಳೋದಿಲ್ಲ. ಇದನ್ನು ಕೇಳಿದ ತಕ್ಷಣ ಆತ ಧರ್ಮ ವಿರೋಧಿ ಆಗ್ತಾರೆ. ಎಂಥ ದುರಂತ ಇದು! ಅದು ಯಾವುದೇ ಧರ್ಮದಲ್ಲಿರ್ಬೋದು, ಎಲ್ಲ ಧರ್ಮದಲ್ಲಿರುವ ಮೌಢ್ಯಗಳನ್ನು ಮೊದಲು ಬೆಂಕಿ ಹಚ್ಚಿ ಸುಡಬೇಕು. ಮೌಢ್ಯ ಮುಕ್ತವಾದಂಥ ಭಾರತ ನನ್ನದಾಗಬೇಕು. ಆ ಕಾರಣಕ್ಕೆ ಹೇಳ್ತಾ ಇರೋದು, ಸತ್ತಾಗ ಕೂಡ ಸುಗ್ಗಿನೇ ಅವರಿಗೆ. ಬದುಕಿನಿಂದ ಕೊನೆಯವರೆಗೂ ಸಹಿತ, ಅಯ್ಯೋ ಬದುಕಿನಿಂದ ಅಲ್ಲ ಸರ್, ಬದುಕಿನ ಆರಂಭನೇ ಆಗಿರೋದಿಲ್ಲ, ಮಗುವೇ ಹುಟ್ಟಿರೋದಿಲ್ಲ, ಆಗಲೇ ಅವರು ಶುರುವೇ ಪುತ್ರ ಕಾಮೇಷ್ಟಿ ಯಾಗಂತೆ. ಮಕ್ಕಳಾಗದೇ ಇದ್ರೆ ಆ ಯಾಗವನ್ನು ಮಾಡ್ಬೇಕಂತ. ಮಕ್ಕಳಾಗದೇ ಇದ್ರೆ ಯಾಗ ಮಾಡಿದ್ರೆ ಮಕ್ಕಳಾಗ್ಲಿಕ್ಕೆ ಸಾಧ್ಯನಾ? ಎಂಥದ್ದು ಇದು ವಿಚಿತ್ರ. ಇದನ್ನು ನಾವು ಹೇಗೆ ನಂಬಲಿಕ್ಕೆ ಸಾಧ್ಯ? ನಂಬಿಕೆಗೆ ಅರ್ಹವಲ್ಲದ ಸಂಗತಿಗಳನ್ನ ನಮಗೆ ನಂಬಿಸ್ತಾ ಇದ್ದಾರಲ್ಲ. ನಾವೆಂಥ ಪೆಕರುಗಳು, ಅವರೆಂಥ ಜಾಣರು, ಅವರೆಂಥ ಚಾಣಾಕ್ಷರು, ನಾವು ಅರ್ಥ ಮಾಡಿಕೊಳ್ಳಬೇಕು. ಇದನ್ನು ಸರಿಯಾಗಿ ಸಂಪೂರ್ಣವಾಗಿ ಬಸವಣ್ಣವರು ಅರ್ಥ ಮಾಡಿಕೊಂಡಿದ್ರು. ಹಾಗಾಗಿ ಇಂಥ ಕಾರ್ಯಾಚರಣೆಗಳ ವಿರುದ್ಧ ಅವರು ಅವತ್ತೇ ಬಂಡೆದ್ರು. ಇವುಗಳ ವಿರುದ್ಧ ಅವರು ಮಾನಸಿಕವಾಗಿ ನಮ್ಮನ್ನು ಸಿದ್ಧಗೊಳಿಸಿದರು. ಅದಕ್ಕೆ ಹೇಳ್ತಾರೆ ಅವರು, ಮಾತಿನ ಮಾತಿಂಗೆ, ಮಾತಿನ ಮಾತಿಂಗೆ ನಿನ್ನ ಕೊಂದಹರೆಂದು ಎಲೆ ಓತೆ ಅಳುಕಂಡೆ. ನೋಡಿ, ಈ ಓತುಗಳನ್ನ ಬಲಿ ಕೊಡ್ಬೇಕನ್ನುವಂಥ ಒಂದು ಕಸ್ಟಮ್ಸ್, ಒಂದು ಪದ್ಧತಿ ಇದ್ದಂಥ ದಿನಮಾನಗಳವು. ಆ ಓತಿಗೆ ಹೇಳ್ತಾರೆ, ಮಾತಿನ ಮಾತಿಗೆ ನಿನ್ನ ಕೊಂದಹರೆಂದು ಎಲೆ ಓತೆ ಅಳುಕಂಡ, ವೇದವನ್ನು ಓದಿದವರ ಮುಂದೆ ಅಳುಕಂಡ. ಯಾಕಂದ್ರೆ ನಿನ್ನನ್ನು ಕೊಲ್ಲುವಂಥದ್ದು ವೇದ ಹೇಳಿದೆ. ಆ ಕಾರಣಕ್ಕಾಗಿ ಇವು ಯಾರು ಓದಿಕೊಂಡು ಬಂದಿದ್ದಾರಲ್ಲ ಅವ್ರ ಮುಂದೆ ಅಳುಕಂಡ, ಶಾಸ್ತ್ರವನ್ನು ಓದಿದವರ ಮುಂದೆ ಅಳುಕಂಡ. ಈ ವೇದ, ಶಾಸ್ತ್ರ, ಆಗಮ, ಪುರಾಣ ಇತ್ಯಾದಿಗಳನ್ನು ಓದಿಕೊಂಡು ಬಂದಿದ್ದಾರಲ್ಲ ಇವ್ರ ಮುಂದೆ ಅಳು. ಶಾಸ್ತ್ರವನ್ನು ಓದಿದವರ ಮುಂದೆ ಅಳುಕಂಡ. ಎಲೆ ಹೋತೆ ನೀನತ್ತುದಕ್ಕೆ ತಕ್ಕುದ ಮಾಡುವ ಕೂಡಲ ಸಂಗಮ ದೇವ. ಅಳು, ಕನಿಷ್ಠ ಪಕ್ಷ ಅಳು, ಅಳು ಕೂಡ ನಿನ್ನ ಪ್ರತಿಭಟನೆ ಆಗ್ತಂತ. ನಮಗೆ ಇವತ್ತು ಪ್ರತಿಭಟನೆ ಒಂದು ಕಿಚ್ಚೆ ನಮಗೆ ಗೊತ್ತಿಲ್ಲ.
ಯಾವುದಕ್ಕಾದರೂ ಯಾರಾದರೂ ನಮಗೆ ಅನ್ಯಾಯ ಮಾಡಿದ್ರೆ, ಅಸತ್ಯವನ್ನು ಹೇಳ್ತಾ ಇದ್ರೆ ಅವರ ನೋವಿಗೆ ಸ್ಪಂದಿಸುವಂಥ ಮನಸ್ಸು ಕೂಡ ನಮ್ಮಿಲ್ಲ. ಹೋಗ್ಲಿ, ಅದಕ್ಕೆ ಪ್ರತಿಭಟಿಸುವ ಕಿಂಚತ್ತು ಮನಸ್ಸು ಕೂಡ ನಮ್ಮಲ್ಲಿಲ್ಲ. ನೋವಿಗೆ ಜೊತೆಯಾಗೋದು ದೂರದ ಮಾತು. ಆದರೆ ನನ್ನ ಕಣ್ಣು ಮುಂದೆ ಅನ್ಯಾಯ ನಡೀತಿದ್ರು ಕೂಡ ಅದನ್ನು ಪ್ರಶ್ನೆ ಮಾಡದಿರತಕ್ಕಂಥ ಒಂದು ಹೀನ ಸ್ಥಿತಿಗೆ ನಾವು ಬಂದು ತಲುಪಿದ್ದೇವೆ. ಒಂದು ಬಹುಶಃ ನಾವೇನಾಗಿದ್ವಿ ಅಂದ್ರೆ ಜೀವಂತ ಹೆಣಗಳಾಗಿದ್ದೇವೆ. ನಮ್ಗೆ ಯಾಕಪ್ಪ ಇಲ್ಲದ ಉಸಾಬರಿ ಅಂತ ಮುಂದೆ ಸಾಕಿಕೊಂಡು ಹೋಗೋದಷ್ಟೇ. ಮುಂದೆ ಸಾಕಿಕೊಂಡು ಹೋಗೋದು ಯಾವ ಹೋಗ್ತೇವೆ ಗೊತ್ತಾ? ಮೀನುಗಳು ಎಂದೂ ಕೂಡ ಹಾಗೆ ಸಾಕಿಕೊಂಡು ಹೋಗೋದಿಲ್ಲ. ಜೀವಂತ ಮೀನುಗಳು ಪ್ರವಾಹದ ವಿರುದ್ಧ ಈಜ್ತಾ ಇರ್ತವೆ. ನಮ್ಮೊಳಗಡೆ ಪ್ರವಾಹದ ವಿರುದ್ಧ ಈಜ್ತಕ್ಕಂಥ ಮನಸ್ಥಿತಿ ಇಲ್ಲ. ಸತ್ತು ಹೋಗಿದ್ದೇವೆ ನಾವು, ಸುಮ್ಮನೆ ಉಸಿರಾಡ್ತಾ ಇದ್ದೇವೆ ಅಷ್ಟೇ. ಈ ಉಸಿರಾಟವನ್ನ ಬಸವಣ್ಣವರು ಒಂದ್ ಕಡೆ ನಿಲ್ಲಿಸಿ ಎಲೆ ಓತೆ ಅಳು ಕಂಡ ಅನ್ನೋ ಮೂಲಕ ನಮ್ಮೊಳಗಡೆ ಪ್ರಜ್ಞೆಯನ್ನ, ಜಾಗೃತಿಯನ್ನ, ಪ್ರತಿಭಟನೆಯನ್ನ ತಂದುಕೊಟ್ರು ಅವರು. ನೋಡಿ, ಹೋಗ್ರಿ, ವಾಸ್ತವವಾಗಿ ಆಲೋಚನೆ ಮಾಡೋಣ. ಅಗ್ನಿ ದೇವರು ತಾನೆ. ಅಗ್ನಿ ದೇವರು ಅಂದಮೇಲೆ ದೇವರು ನಮ್ಮನ್ನ ಕಷ್ಟಕ್ಕೆ ದೂಡಿ ಅಥವಾ ನಮ್ಮಿಂದ ಕ್ರಿಯೆಗಳನ್ನು ಮಾಡಿಸಿಕೊಂಡು ಆ ಸಂತೃಪ್ತಿಗಳು ಆಗ್ಲಿಕ್ಕೆ ಸಾಧ್ಯನಾ? ಸಾಧ್ಯವೇ ಇಲ್ಲ. ಆದರೂ ಕೂಡ ಅಗ್ನಿದೇವ ನಮ್ಮನ್ನ ಮುನಿಸಿಕೊಂಡಿದ್ದಾನೆ ನಮ್ಮ ಮೇಲೆ. ಅಗ್ನಿದೇವ ನಮಗೆ ಮುಂದೆ ಯಾವುದೇ ರೀತಿ ತೊಂದರೆ ಕೊಡಬಾರ್ದು. ಮನುಷ್ಯರ ತೊಂದರೆ ಕೊಡ್ತಾರ, ದೇವರು ಅದರ ತೊಂದರೆ ಕೊಡ್ಲಿಕ್ಕೆ ಸಾಧ್ಯನಾ? ಅದಕ್ಕೆ ಏನೆಲ್ಲವನ್ನು ಹಾಕ್ತೀವಲ್ಲ ನಾವು. ಜನಸಾಮಾನ್ಯರು ಹೋಗ್ಲಿ, ಈ ದೇಶದ ಪ್ರಧಾನಮಂತ್ರಿಗಳು, ಮಾಜಿ ಪ್ರಧಾನಿಗಳು, ಹಾಲಿ ಪ್ರಧಾನಿಗಳು, ಮಂತ್ರಿಗಳು ದಿನನಿತ್ಯ ನಡೆಸ್ತಕ್ಕಂಥ ಯಾಗಗಳನ್ನ ನೋಡಿದ್ದೇವೆ. ಚಂಡಿಕಾಯಗಂತೆ, ಶತ್ರು ಸಂಹಾರ ಯಾಗಂತೆ. ಯಾರಿಗೆ ಇವ್ರಿಗೆ ಶತ್ರುಗಳು? ಪ್ರಜಾಪ್ರಭುತ್ವದ ಶತ್ರುಗಳಿರ್ಲಿಕ್ಕೆ ಸಾಧ್ಯನಾ? ಇವ್ರ ಬೆಳವಣಿಗೆ ಅಡ್ಡಿಯಾಗಿ ಇವ್ರು ಕೆಲಸ ಮಾಡಿದ್ರೆ ಆಟೋಮೆಟಿಕ್ಲಿ ಗೆದ್ದು ಬರೋರು. ಇವ್ರಿಗೆ ಯಾಕ್ರಿ ಬೇಕಾ ಯಾಗಗಳು? ಇವ್ರಿಗೆ ನಂಬಿಸಿ ಬಿಟ್ಟಿದ್ದಾರೆ. ಯಾಕಂತ ಕೊರಳಲ್ಲೇನೋ ಕಟ್ಟಿಕೊಳ್ಳೋದು, ಕಾಲಲ್ಲಿ ಏನೋ ಕಟ್ಟಿಕೊಳ್ಳೋದು, ಕೈಯಲ್ಲಿ ಏನೋ ಇಟ್ಕೊಂಡು ತಿರುಗಾಡೋದು. ಏನಾಯ್ತ್ರಿ? ಕೈಯಲ್ಲಿ ಲಿಂಬಿಕಾಯಿ ಇಟ್ಕೊಂಡು ತಿರುಗಾಡ್ತಲ್ಲ, ಪರಿಸ್ಥಿತಿ ಏನಾಯ್ತು? ಅವರ ಮತ್ತು ಅವರ ಮಗನ ಪರಿಸ್ಥಿತಿ ಏನಾಯ್ತು ಗೊತ್ತಲ್ಲ ನಮಗೆ ನಿಮಗೆ. ಅವು ಯಾವು ನಮಗೆ ಸಂರಕ್ಷಣೆ ಮಾಡೋದಿಲ್ಲ. ಒಳ್ಳೆತನ ಮಾತ್ರ ನಮ್ಮನ್ನ ಗೆಲ್ಲಿಸ್ತವೆ. ಒಳ್ಳೆ ನಡತೆಗಳು, ಒಳ್ಳೆ ಆಲೋಚನೆಗಳು, ಒಳ್ಳೆ ಚಿಂತನೆಗಳು ಮಾತ್ರ ನಮ್ಮನ್ನ ಕೈ ಹಿಡಿದು ಕರ್ಕೊಂಡು ಹೋಗ್ತೇವೆ ಹೊರತು ಯಾವ ಆಚರಣೆಗಳು ಇವು ಗೊಡ್ಡು ಆಚರಣೆಗಳು, ಇವು ನಮ್ಮನ್ನ ಬೆಳೆಸಲಿಕ್ಕೆ ಸಾಧ್ಯವೇ ಇಲ್ಲ. ಈ ಸಂಗತಿಯನ್ನು ನಾವು ಯಾಕೆ ಅರ್ಥ ಮಾಡಿಕೊಳ್ಳುವುದಿಲ್ಲೋ ಏನೋ, ನನಗಂತೂ ನಿಜಕ್ಕೂ ಖೇದ ಆಗ್ತಾ ಇದೆ. ಒಂದ್ ಕಡೆ ಉರಿಲಿಂಗ ಪೆದ್ದಿಗೆ ಹೇಳ್ತಾರೆ, ವೇದ ಮಾರ್ಗವ ಮೀರಿದ ಮಹಾವೇದಿಗಳು ಲಿಂಗವಂತರು, ಶಾಸ್ತ್ರ ಮಾರ್ಗವ ಮೀರಿದ ಮಹಾಶಾಸ್ತ್ರಜ್ಞರು ಲಿಂಗವಂತರು, ಪುರಾಣ ಮಾರ್ಗವ ಮೀರಿದ ಮಹಾಪೌರಾಣಿಕರು ಲಿಂಗವಂತರು. ವೇದ, ಆಗಮ, ಶಾಸ್ತ್ರ, ಪುರಾಣಗಳೆಲ್ಲವೂ ನನ್ನ ತಲೆಯಲ್ಲಿ ಹುಟ್ಟಿದಂಥವು. ಎದೆಯಲ್ಲಿ ಹುಟ್ಟಿದಂಥ ವಿಚಾರಗಳಿಗೆ ನಾವು ಮಾನ್ಯತೆ ಕೊಡಬೇಕಾಗ್ತದೆ. ಬದುಕಿನ ಕಷ್ಟ ಸುಖಗಳಿಗೆ ಇಂಬು ನೀಡತಕ್ಕಂಥ, ನಮ್ಮೊಳಗಡೆ ಚಲನೆಯನ್ನು ತರ್ತಕ್ಕಂಥ, ಛಲವನ್ನು ಹುಟ್ಟಿಸ್ತಕ್ಕಂಥ, ವಿಚಾರಗಳಿಗೆ ನಾವು ಗಮನ ಕೊಡಬೇಕೆ ಹೊರತಾಗಿ ತಲೆಯಲ್ಲಿ ಹುಟ್ಟಿದರೆ ಜ್ಞಾನ ತಲೆಯಲ್ಲಿ ಹುಟ್ಟುತ್ತದೆ, ಅನುಭವದಿಂದ ಹುಟ್ಟಿದಂಥ ಅನುಭವ. ಶರಣರ ಚಿಂತನೆಗಳೇನಿವೆಲ್ಲ, ಆಲೋಚನೆ ಇವೆಲ್ಲ, ವಚನಗಳೇನಿವೆಲ್ಲವು ಅವು ಬದುಕಿನ ಬೆವರಿನಿಂದ ಹುಟ್ಟಿದಂಥವು. ಅದು ಅನುಭವದ ಸಾಹಿತ್ಯ, ಅನುಭಾವದ ಸಾಹಿತ್ಯ. ಆ ಸಾಹಿತ್ಯದಡಿಗೆ ಲಿಂಗಾಯತರು ಪದೇ ಪದೇ ಲಿಂಗಾಯತರು ಅಂತ ಯಾಕೆ ಹೇಳ್ತಾನೆ, ಪದೇ ಪದೇ ಲಿಂಗಾಯತರು ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಲಿಂಗಾಯತರು ಎಚ್ಚರಗೊಂಡರೆ ಇಡೀ ಭಾರತವನ್ನೇ, ಭವ್ಯ ಭಾರತವನ್ನು ಅವರು ಕಟ್ಟಬಹುದು. ಭವ್ಯ ಭಾರತವನ್ನಷ್ಟೇ ಅಲ್ಲ, ಭವ್ಯವಾದಂಥ ವಿಶ್ವವನ್ನು ಸೃಜಿಸಬಲ್ಲರವರು. ಆ ಕಾರಣಕ್ಕಾಗಿ ನಾನು ಹೇಳ್ತಾ ಇದ್ದೇನೆ ಇದನ್ನ. ಲಿಂಗಾಯತರಿಗೆ ಇವುಗಳ ಅವಶ್ಯಕತೆ ಇಲ್ಲ. ಯಜ್ಞ ಯಾಗ ನಮಗೆ ಬೇಕಾಗಿಲ್ಲ. ದೇವರನ್ನ ಸಂತೃಪ್ತಿಗೊಳಿಸುವಂತಹ ಯಾವ ಇರಾದೆಯೂ ನಮ್ಮಲ್ಲಿ ಇಲ್ಲ. ನಾವು ಇಷ್ಟಲಿಂಗ ಪೂಜಕರು. ಇಷ್ಟಲಿಂಗವನ್ನು ಪೂಜೆ ಮಾಡಿದ್ರೆ ಸಾಕು. ಇಷ್ಟಲಿಂಗ ಇದೇನು ಕೇಳೋದಿಲ್ಲ, ಬೇಡದು, ಬೆಸಗೊಳ್ಳದು, ತಂದೊಮ್ಮೆ ನೀಡಬಹುದು. ಇದು ಏನು, ಇದಕ್ಕೇನು ಕೇಳೋದಿಲ್ಲದು, ಇದು ಏನು ಕೇಳೋದಿಲ್ಲ, ಇದೇನು ಬೇಡೋದಿಲ್ಲ. ಬೇಡದಿರುವ, ಕಾಡದಿರುವ, ಏನು ನಮ್ಮಿಂದ ಬಯಸದಿರುವ ದೇವರಿಗೆ ಏನಾದರೂ ಕೊಟ್ಟು ಒಲಿಸ್ಲಿಕ್ಕೆ ಸಾಧ್ಯವಾ? ಆಲೋಚನೆ ನಮಗೆ ನಾವೇ ಮಾಡಬೇಕು. ಅದನ್ನೇ ಬಸವಣ್ಣವರು ವಿಡಂಬನಾತ್ಮಕವಾಗಿ ಹೇಳಿದ್ದನು. ಕಿಚ್ಚು ದೈವವೆಂದು ಹವಿಯ ನಿಕ್ಕುವ ಹಾರುವನ ಮನೆಯಲ್ಲಿ ಕಿಚ್ಚದ್ದು ಸುಡುವಾಗ. ಎಷ್ಟು ಸರಳ ಇದೆ ನೋಡಿ. ಕಿಚ್ಚು ದೇವರಂತ ನಮ್ಮನ್ನು ನಂಬಿಸಿ ಆ ಕಿಚ್ಚಿಗೆ ಏನ್ ಹಾಕ್ತಿರ್ತಾರೆ ನೋಡಿ. ಉಣ್ಣುವಂಥ ಪದಾರ್ಥಗಳು, ಉಡುವಂಥ ಪದಾರ್ಥಗಳು, ಪ್ರಕೃತಿಯಿಂದ ಬಂದಂಥ ಪದಾರ್ಥಗಳು, ಅವನ್ನ ಅಟ್ಟುಣ್ಣಬೇಕು. ಅದನ್ನು ಒಯ್ದು ಬೆಂಕಿ ಹಾಕೋದ. ಬೆಂಕಿ ಕೆಲಸ ಏನಂದ್ರೆ ನುಂಗೋದಪ್ಪ, ಸುಡೋದು. ಯಾರಿಟ್ಟರು ಸುಟ್ಟು ಬಿಡ್ತದೆ ಅಷ್ಟೇ. ಅದು ಒಳ್ಳೆಯವ್ರನ್ನಿಟ್ಟು ಸುಡ್ತದೆ, ಕೆಟ್ಟವ್ರನ್ನಿಟ್ಟು ಸುಡ್ತದೆ. ಒಳ್ಳೆ ಪದಾರ್ಥ ಹಾಕಿದ್ರೆ ಸುಟ್ಟು ಬಿಡ್ತದೆ, ಕೆಟ್ಟ ಪದಾರ್ಥ ಹಾಕಿದ್ರೆ ಸುಟ್ಟು ಬಿಡ್ತದೆ. ಅದರಲ್ಲಿ ಏನಾಕಿದ್ರೆ ಸುಡೋದೆ ತಾನೆ. ಬೆಂಕಿ ಎಂದಾದ್ರು ತಮಣಿಗೊಳಿಸಲಿಕ್ಕೆ ಸಾಧ್ಯನಾ? ನಿಲ್ಸಕ್ಕೆ ಸಾಧ್ಯವಿಲ್ಲ. ಆ ಕಾರಣಕ್ಕೆ ಬಸವಣ್ಣವರು ಕೇಳಿದ್ದು, ಕಿಚ್ಚು ದೈವವೆಂದು ಹವಿಯ ನಿಕ್ಕುವ ಹಾರುವನ ಮನೆಯಲ್ಲಿ ಕಿಚ್ಚದ್ದು ಸುಡುವಾಗ. ನಮಗೆ ಇದನ್ನ ವಿಡಂಬನಾತ್ಮಕವಾಗಿ ಬಸವಣ್ಣವರು ಹೇಳ್ತಾರೆ, ಕಿಚ್ಚು ದೇವರಂತ ನಮ್ಮನ್ನು ನಂಬಿಸಿ ಅದಕ್ಕೇನೆಲ್ಲ ಹಾಕ್ಲಿಕ್ಕೆ ಅರ್ಪಣೆ ಮಾಡ್ಲಿಕ್ಕೆ ಹಸ್ತಲ್ಲ ಆ ಪುರೋಹಿತನ ಮನೆಗೆ ಒಂದು ವೇಳೆ ಕಿಚ್ಚದ್ದು ಸುಡುವಾಗ, ಅವ್ರ ಮನೆಗೆ ಬೆಂಕಿ ಹತ್ತಿ ಸುಡುವಾಗ ಬಚ್ಚಲ ನೀರ ನೋಡಿ. ಯಾವತ್ತು ನಮಗೆ ಹೇಳಿದ್ದಿಲ್ಲಿ ಕಾಜು, ಕಿಸ್ಮಿಸಿ, ಗೋಡಂಬಿ, ಅನೇಕ ವಸ್ತ್ರಗಳನ್ನ, ತುಪ್ಪಗಳನ್ನ ಹಾಕ್ಬೇಕು ನಮ್ಗೆ ಹೇಳ್ತಾರೆ. ಇಲ್ಲಿ ಅವ್ರ ಮನೆಗೆ ಬೆಂಕಿ ಹಚ್ಚಿದಾಗ ಕಿಚ್ಚೆದ್ದು ಸುಡುವಾಗ ಬಚ್ಚಲ ನೀರ ಬೀದಿಯ ಧೂಳ ಹೊಯ್ದು ಬೊಬ್ಬಿಟ್ಟೆಲ್ಲರ ಕರೆ ಬರಯ್ಯ, ಒಂದನೆಯ ಮರಿದು ನಿಂದಿಸುತ್ತಿರುವರು ಕೂಡಲ ಸಂಗಮ ದೇವ. ಈ ವಚನಗಳನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇದಕ್ಕೆ ತಕ್ಕ ರೀತಿಯಲ್ಲಿ ನಮ್ಮ ಆಚರಣೆಗಳಿರಬೇಕು. ಇಲ್ಲದೆ ಹೋದರೆ ನಾವು ಬಸವಣ್ಣನವರಿಗೆ ಮತ್ತು ನನ್ನ ಧರ್ಮ ಲಿಂಗಾಯತ ಧರ್ಮಕ್ಕೆ ನಾವು ಅಪಚಾರ ಬಗಿತಾ ಇದ್ದೀವಿ ಅಂತ ಅರ್ಥ ಮಾಡಿಕೊಳ್ಬೇಕು. ಇವತ್ತಿನ ಬಹುತೇಕ ಜನ ಲಿಂಗಾಯತರು ತಮ್ಮ ಮನೆಯ ವಾಸ್ತು ಪೂಜೆಯನ್ನು ಮಾಡುವಾಗ, ವಾಸ್ತು ಶಾಂತಿ, ಮನೆ ಶಾಂತಿಯನ್ನು ಮಾಡುವಾಗ ಅವರು ಆಯ್ಕೊಳ್ಳುವ ವಿಧಾನ ನಿಜಕ್ಕೂ ನನಗೆ ಬೇಸರ ತರಿಸಿದೆ. ಅವರದಲ್ಲದಂಥ ಸಂಪ್ರದಾಯವನ್ನು ಅವರು ಪರಿಪಾಲನೆ ಮಾಡ್ತಾ ಇದ್ದಾರೆ. ಅವರು ಯಾರಿಗೆ ಇಡೀ ಸಮಾಜಕ್ಕೆ ಮಾದರಿಯಾಗಬೇಕಾಗಿತ್ತೋ ಅವರು ಇವತ್ತು ಕೆಟ್ಟು ಕೆಸೆದು ಹೋಗ್ತಾ ಇದ್ದಾರೆ. ನಿಜಕ್ಕೂ ದುರಂತ ಅಲ್ವೇ? ಬೇಲಿಯದ್ದು ಒಲಮಿದೆ ಅಂತ ಆಗ್ತಾ ಇದೆ. ತಾಯಿಯ ಮಲಹಾಲು ನಂಜಾಗಿ ಕೊಲ್ಲುವಡೆ ಇನ್ನಾರಿಗೆ ದೂರುವೆನಯ್ಯ ಕೂಡಲ ಸಂಗಮ ದೇವಂತ ಅನ್ನುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಲಿಂಗಾಯತರು ಇನ್ನಾದರೂ ಎಚ್ಚರಗೊಳ್ಳಿ. ನಿಮ್ಮ ಮನೆಯ ಪೂಜೆ ಮಾಡುವಾಗ, ಪ್ರವೇಶ ಮಾಡುವಾಗ ಯಾವ ಅಗ್ನಿಯನ್ನ ಇಟ್ಟು ಪೂಜೆ ಮಾಡುವ ಅವಶ್ಯಕತೆಯೇ ಇಲ್ಲ. ಗೊಂಬೆಗಳಿಟ್ಟು ಪೂಜೆ ಮಾಡ್ತಕ್ಕಂಥ ದರ್ದು ನಿಮಗೆ ಇಲ್ಲವೇ ಇಲ್ಲ. ಇರುವಂಥ ನಿಮ್ಮೊಳಗಡೆ ಇರತಕ್ಕಂಥ ಆ ದೇವರನ್ನ ಸಟೆ ಮಾಡಿ ಇನ್ನೊಂದು ದೇವರಿಗೆ ಹೋಗ್ತಿದ್ರಲ್ಲ ನೀವು, ಸ್ವಲ್ಪ ಆಲೋಚನೆ ಮಾಡಬೇಕು. ಆಲೋಚನೆಯಿಂದ ಮಾತ್ರ ಸತ್ಯ ನಿಮಗೆ ಅರ್ಥ ಆಗ್ತದೆ. ಆಲೋಚನೆ ಮಾಡದಿರ್ತಕ್ಕಂಥವರಿಗೆ ಸತ್ಯ ಎಂದಿಗೂ ಅರ್ಥ ಆಗೋದಿಲ್ಲ. ಅವರು ಸತ್ರು ಕೂಡ ಸತ್ಯ ಅರ್ಥ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ, ನನ್ನ ಮಾತುಗಳು ತುಂಬಾ ಕಟುವಾಗಿರ್ಬೋದು. ಇವು ನನ್ನ ಮಾತುಗಳಲ್ಲ, ಶರಣರ ಆಲೋಚನೆಗಳು. ಶರಣರ ಆಲೋಚನೆಗಳನ್ನ, ಚಿಂತನೆಗಳನ್ನ, ಬದುಕನ್ನ ನಮ್ಮ ಬದುಕಿನಲ್ಲಿ ಹಿಂಬಿಟ್ಟುಕೊಂಡು ನಡೆಯೋಣ. ನಮ್ಮ ಬದುಕು ಖಂಡಿತವಾಗಿಯೂ ಬಂಗಾರವಾಗ್ತದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.